ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ನೀವು ಮಾಡ್ಕೋಬೋದು. ಎಗ್ ರೈಸ್ ಸ್ಪೈಸಿಯಾಗಿ ಮತ್ತು ಟೇಸ್ಟಿಯಾಗಿ ಹೆಂಗೆ ಮಾಡ್ಕೊಳ್ಳೋದು ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೀವು ರೆಡಿನಾ? ಇಬ್ಬರಿಗಾಗುವಷ್ಟು ಸಫಿಷಿಯೆಂಟ್ ಆಗುವಷ್ಟು ಒಂದು ಎರಡು ರೈಸ್ ತೊಗೊಂಡಿದ್ದೀನಿ, ವೈಟ್ ರೈಸು. ಇದು ಬಂದು ಬುಲೆಟ್ ರೈಸು. ನೀವು ಯಾವ ರೈಸ್ ಬೇಕಾದ್ರೂ ಮಾಡ್ಬೋದು. ಮನೆಯಲ್ಲಿ ಈಗ ಮಧ್ಯಾಹ್ನ ಮಾಡಿದ್ದು ಉಳಿದಿದ್ದು ಆ ರೈಸಲ್ಲೂ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಇದಕ್ಕೆ, ಒಂದು ಐವತ್ತು ಎಮ್ ಎಲ್ ಎಣ್ಣೆ, ಒಂದು ಇಡೀ ಆಗುವಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಚೂರೇ ಚೂರು ಕರಿಬೇವು ಫ್ಲೇವರ್ಗೆ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಎರಡು ರೈಸಿಗಾದರೆ ಒಂದೇ ಒಂದು ಸ್ಪೂನ್ ಸಾಕು, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಹಸಿಮೆಣಸಿನ್ಕಾಯಿ ಪೇಸ್ಟ್ ರುಬ್ಕೊಂಡಿರೋದು ಒಂದು ಚಮಚ. ಆ್ಯಕ್ಚುಲಿ ಈ ಶುಂಠಿ ಬೆಳ್ಳುಳ್ಳಿ ಇದೆ ಪೇಸ್ಟ್ ಇದೆಯಲ್ಲ, ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಇಲ್ಲೇ ನಿಮಗೆ ಟೇಸ್ಟ್ ಕೊಡೋದು ಈ ಎಗ್ ರೈಸ್ ಗಾಡಿಗಳಲ್ಲಿ ಮಾಡೋ ಟೇಸ್ಟು. ಇದು ಬಂದು ಕರೆಕ್ಟಾಗಿ ಫ್ರೈ ಆಗಬೇಕು. ನೀವು ಅರ್ಜೆಂಟಿಗೆ ಚೂರು ಚೂರು ಫ್ರೈ ಮಾಡಿಬಿಟ್ಟು ಮಾಡಿದ್ರೆ ಹಸಿ ವಾಸನೆ ಬರುತ್ತೆ, ಆವಾಗ ಟೇಸ್ಟು ಚೆನ್ನಾಗಿ ಬರೋಲ್ಲ. ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಮೇಲೆ ಎಣ್ಣೆ ಬರಬೇಕು, ಆವಾಗಲೇ ನೀವು ಉಳಿದ ಐಟಮ್ ಹಾಕಿ ಎಗ್ ಆಗಲ ಹಾಕಿ ಮಾಡಿದರೆ ಅಲ್ಟಿಮೇಟ್ ಆಗಿರುತ್ತೆ. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ, ಇದು ಆಪ್ಷನಲ್, ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಈ ಕ್ಯಾಪ್ಸಿಕಮ್ಮು ಜಾಸ್ತಿ ಏನು ಬೇಯೋದು ಬೇಡ, ಹಾಫ್ ಬಾಯ್ಲ್ ಆದರೆ ಸಾಕು. ಇವಾಗ ಇದಕ್ಕೆ ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಎರಡು ರೈಸ್ಗೆ ನಾಲ್ಕು ಮೊಟ್ಟೆ. ಮೊಟ್ಟೆ ಒಡೆದಾಕಿದ ಕೂಡಲೇ ತಿರ್ಸೋಕೆ ಹೋಗ್ಬೇಡಿ, ಅದು ಬೇಗ ಸ್ಮ್ಯಾಶ್ ಆಗುತ್ತೆ, ಚಿಕ್ಕ ಚಿಕ್ಕ ಪೇಸ್ಟ್ ಥರ ಆಗಿಬಿಡುತ್ತೆ. ಅದಕ್ಕಿಂತ ಸ್ವಲ್ಪ ಹೊತ್ತು ಬಿಟ್ಟರೆ ಆ ಎಣ್ಣೆಯಲ್ಲೇ ನಿಧಾನ ಗ್ಯಾಸಲ್ಲಿ ಬೇಯಬೇಕು, ಆವಾಗ ನಿಮಗೆ ತಿನ್ನುವಾಗ ಮೊಟ್ಟೆ ಪೀಸಸ್ ಸಿಗುತ್ತೆ. ಆಮೇಲೆ ಇದ್ರ ಜೊತೆಗೆ ನೀವು, ನಾನು ಬರೀ ಈರುಳ್ಳಿ ಸ್ವಲ್ಪ ಕ್ಯಾಪ್ಸಿಕಮ್ ಅಷ್ಟೇ ಹಾಕಿದ್ದೀನಿ. ತರಕಾರಿ ಯಾವ್ದು ಬೇಕಾದ್ರೆ ಹಾಕ್ಬೋದು, ಬೀನ್ಸು ಕ್ಯಾರೆಟು ಈ ಥರ ನೀವು ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಒರಿಜಿನಲ್ ಎಗ್ ರೈಸು ಗಾಡಿಗಳಲ್ಲಿ ಮಾಡೋದು ಇಷ್ಟೇ ಸಿಂಪಲಾಗಿ. ಕ್ಯಾಪ್ಸಿಕಮ್ಮು ಕೆಲವ್ರು ಹಾಕಲ್ಲ, ಇಷ್ಟನ್ನೇ ಹಾಕ್ದೇ ಮಾಡ್ತಾರೆ, ಅಲ್ಟಿಮೇಟ್ ಆಗಿರುತ್ತೆ, ಆ ರುಚಿನೇ ಬೇರೆ. ಇದು ನೋಡಿ ನಿಧಾನವಾಗಿ ಇದು ಮಾಡ್ಕೋಬೇಕು. ಫಾಸ್ಟ್ ಫುಡ್ಗಳಲ್ಲಿ ಬರ್ರಂತ ಗ್ಯಾಸ್ ಬಿಟ್ಕೊಂಡು ಟಕ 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 ಹೊಡಿತಾ ಇರ್ತಾರೆ, ಯಾಕಂದರೆ ಅವ್ರಿಗೆ ಅಷ್ಟು ಅರ್ಜೆಂಟ್ ಇರುತ್ತೆ, ತುಂಬ ಜನ ವೆಯ್ಟಿಂಗ್ ಮಾಡ್ತಾ ಇರ್ತಾರೆ. ನೀವು ಮನೆಯಲ್ಲಿ ಹಂಗೆಲ್ಲ ಮಾಡೋಕೆ ಹೋಗ್ಬೇಡಿ, ಚಿಕ್ಕ ಒಲೆ ಇರುತ್ತೆ, ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಳ್ಳಿ, ಸಣ್ಣ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೋಡಿ ಈಗ ತಿರ್ಸ್ಕೊತಾ ಇದ್ದೀನಿ, ದೊಡ್ಡ ದೊಡ್ಡ ಪೀಸು ಮೊಟ್ಟೆ ಪೀಸ್ ಎಲ್ಲ ಸಿಗ್ತಾಯಿದೆ. ಈಗ ಮೇಯ್ನು ಉಪ್ಪು, ಮೊಟ್ಟೆಗೆ ಸ್ವಲ್ಪ ಉಪ್ಪು ಹಿಡಿದು ಆಮೇಲೆ ತಿರ್ಗಾ ಹಾಕಬೇಕು ರೈಸ್ಗೆ. ನೋಡಿ ಈ ಥರ ಎಲ್ಲ ತಳ ಬಿಟ್ಕೋಬೇಕು, ಮೊಟ್ಟೆ ಎಲ್ಲ ದೊಡ್ಡ ದೊಡ್ಡ ಪೀಸು ನಿಮಗೆ ಸಿಗಬೇಕು ತಿನ್ನುವಾಗ, ಆವಾಗಲೇ ಇದ್ರ ಮಜಾ. ಇವಾಗ ರೈಸ್ ಹಾಕೊಳ್ಳೋಣ. ಆವಾಗ ಮೊಟ್ಟೆಗೆ ಉಪ್ಪು ಹಾಕಿದ್ದೀವಿ, ಈಗ ರೈಸಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡ್ರು ನಿಮ್ಮ ಖಾರಕ್ಕೆ ಅನುಗುಣವಾಗಿ, ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ಸ್ವಲ್ಪ ಪೆಪ್ಪರ್ ಪುಡಿ, ಕಾಳು ಮೆಣಸಿನ ಪುಡಿ.
ಯೂಸ್ವಲಿ ಚೈನೀಸ್ ಐಟಮು ಗಾಡಿಗಳಲ್ಲಿ, ಹೋಟ್ಲುಗಳಲ್ಲಿ ಚೈನೀಸ್ ಐಟಮ್ ಯಾವುದೇ ಇದ್ದರೂ ಕೂಡ ಸೋಯಾ ಸಾಸು ಇಂಪಾರ್ಟೆಂಟ್, ಇದರಲ್ಲಿ ಹಾಕೇ ಹಾಕ್ತೀವಿ. ಎಗ್ ರೈಸಿಗೂ ಕೂಡ ಇದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಸೋಯಾ ಸಾಸು. ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಆ ಗಂಗಮ್ಮ ಅಂತ ಇದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಕೆಲಸ ಫಿನಿಶ್. ಗಾಡಿಯಲ್ಲಿ ಎಲ್ಲ ಚಳಿ ಚಳಿಗೆ ವೆದರಿಗೆ ಹೋಗಿ half egg rice, full egg rice ಅಂತೀರಲ್ಲ, ನೀವು ಇಷ್ಟಪಡುವಂಥ.